ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ವಾನರ ಸೇನೆಯನ್ನು ನೋಡುವುದಕ್ಕಾಗಿ ಲಂಕೆಯಲ್ಲಿ ಮಹೋನ್ನತವಾದ ಒಂದು ಉಪ್ಪರಿಗೆಯನ್ನು ಏರಿದುದು. ಅಲ್ಲಿ ಸಾರಣನು ರಾವಣನಿಗೆ ವಾನರ ಸೇನೆಯಲ್ಲಿದ್ದ ಯೂಥಪತಿಗಳನ್ನು ಬೇರೆ ಬೇರೆಯಾಗಿ ತೋರಿಸಿ ಅವರವರ ಬಲ ಪರಾಕ್ರಮಾದಿಗಳನ್ನು ತಿಳಿಸಿದುದು ಎಂಬ 26ನೆಯ ಸರ್ಗಕ್ಕೆ ಸ್ವಾಗತ. ಸಾರಣನು ಹೀಗೆ ನಿರ್ಭಯವಾಗಿ ನಿಂತು ಹಿತವಾಕ್ಯವನ್ನು ಹೇಳುತ್ತಿರುವಾಗಲೇ ರಾವಣನು ಕೋಪದಿಂದ ಆತನನ್ನು ನಿಂದಿಸುತ್ತಾ, ಸಾರಣ, ಸಾಕು, ಸುಮ್ಮನಿರು. ದೇವಗಂಧರ್ವ ದಾನವರೆಲ್ಲರೂ ಒಂದಾಗಿ ಸೇರಿ ನನ್ನೊಡನೆ ಯುದ್ಧಕ್ಕೆ ಬಂದರು. ಸಮಸ್ತ ಲೋಕಗಳು ನನ್ನನ್ನು ಹೆದರಿಸಿದರು. ಅಷ್ಟು ಮಾತ್ರಕ್ಕೂ ನಾನು ಸೀತೆಯನ್ನು ಬಿಡುವವನಲ್ಲ. ನೀನು ಕೇವಲ ಸೌಮ್ಯನೇ ಹೊರತು ಶೂರನಲ್ಲ. ಆ ವಾನರ ಪ್ರಹಾರಕ್ಕೆ ಸಿಕ್ಕಿ ಬಂದುದರಿಂದಲೇ ನೀನು ಬಹಳ ಭಯಪಟ್ಟು ನಡುಗುವಂತಿದೆ. ಆ ಭಯಕ್ಕಾಗಿಯೇ ಈಗ ನಿನಗೆ ಸೀತೆಯನ್ನು ಹಿಂತಿರುಗಿ ರಾಮನಿಗೆ ಕೊಟ್ಟು ಬಿಡುವುದೇ ಮೇಲೆಂದು ತೋರಿದಂತಿದೆ. ಅಯ್ಯೋ ಹುಚ್ಚನೆ, ನನ್ನನ್ನು ಯುದ್ಧದಲ್ಲಿ ಜಯಿಸತಕ್ಕ ಶತ್ರುವು ಲೋಕದಲ್ಲಿ ಬೇರೊಬ್ಬನುಂಟೆ ಎಂದನು. ಹೀಗೆ ರಾಕ್ಷಸೇಶ್ವರನಾದ ರಾವಣನು ಸಾರಣನನ್ನು ಪರುಷ ವಾಕ್ಯದಿಂದ ಧಿಕ್ಕರಿಸಿ ಆ ವಾನರ ಸೈನ್ಯವನ್ನು ತಾನೇ ಕಣ್ಣಾರೆ ನೋಡಬೇಕೆಂಬ ಕುತೂಹಲವುಳ್ಳವನಾಗಿ ಆಗಲೇ ಅಲ್ಲಿಂದ ಹೊರಟು ಹಿಮದಂತೆ ಬಿಳುಪಾಗಿಯೂ ಅನೇಕ ತಾಳವೃಕ್ಷಗಳ ಪ್ರಮಾಣದಷ್ಟು ಮಹೋನ್ನತವಾಗಿಯೂ ಇದ್ದ ಒಂದು ಪ್ರಾಸಾದವನ್ನು ಏರಿದನು. ಕೋಪೋದ್ರಿಕ್ತನಾದ ಆ ರಾವಣನು ಶುಕ ಸಾರಣರೊಡಗೂಡಿ ಪ್ರಾಸಾದದ ಮೇಲೆ ನಿಂತು ಅಲ್ಲಿಂದ ಸಮುದ್ರವನ್ನು, ಪರ್ವತಗಳನ್ನು, ಕಾಡುಗಳನ್ನು ನೋಡುತ್ತಾ ತ್ರಿಕೂಟ ಪರ್ವತಕ್ಕೆ ಕೆಳಗಿದ್ದ ಭೂಪ್ರದೇಶವೆಲ್ಲವೂ ವಾನರ ಸೇನೆಯಿಂದಲೇ ನಿಬಿಡವಾಗಿ ತುಂಬಿ ಹೋಗಿರುವುದನ್ನು ಕಂಡನು. ಹೀಗೆ ಕೊನೆ ಮೊದಲಿಲ್ಲದೆ ಅಸಂಖ್ಯಾತವಾಗಿದ್ದ ಆ ದೊಡ್ಡ ವಾನರ ಸೇನೆಯನ್ನು ನೋಡಿ ರಾವಣನು ಸಾರಣನನ್ನು ಕುರಿತು, ಸಾರಣ, ಈ ವಾನರರ ಗುಂಪಿನಲ್ಲಿ ಬಹಳ ಶೂರರೆನಿಸಿದವರು ಯಾರು? ಯಾರಿಗೆ ಹೆಚ್ಚು ಬಲವುಂಟು? ಇವರಲ್ಲಿ ಯಾರ ಮಾತನ್ನು ಸುಗ್ರೀವನು ವಿಶೇಷವಾಗಿ ನಂಬುವನು? ಇವರಲ್ಲಿ ಪ್ರಧಾನ ಯೂಥಪತಿಗಳು ಯಾರು? ಸೇನಾಪತಿಗಳಾದ ಕಪಿಗಳಾರು? ಇವೆಲ್ಲವನ್ನು ಯಥಾಸ್ಥಿತವಾಗಿ ನನಗೆ ತಿಳಿಸು ಎಂದು ಕೇಳಿದನು.
ಈ ಮಾತನ್ನು ಕೇಳಿ ಸಾರಣನು ಆ ವಾನರ ಪ್ರಮುಖರ ಬಲ ಪರಾಕ್ರಮಗಳನ್ನು ಚೆನ್ನಾಗಿ ತಿಳಿದವನಾದುದರಿಂದ ರಾವಣನಿಗೆ ಅವರವರನ್ನು ಬೇರೆ ಬೇರೆಯಾಗಿ ತಿಳಿಸುತ್ತಾ ಆತನನ್ನು ಕುರಿತು, ಎಲೆ ಮಹಾರಾಜನೇ, ಅದು ಅಲ್ಲಿ ಒಬ್ಬ ವಾನರನು ನಮ್ಮ ಲಂಕೆಗೆದಿರಾಗಿ ಸಿಂಹನಾದವನ್ನು ಮಾಡುತ್ತಾ ಲಕ್ಷ ಯೂಥಪತಿಗಳಿಂದ ಪರಿವೃತನಾಗಿ ನಿಂತಿರುವುದನ್ನು ನೋಡಿದೆಯಾ? ಅವನ ಮಹಾಧ್ವನಿಗೆ ನಮ್ಮ ಲಂಕೆಯೆಲ್ಲವೂ ತೋರಣ ಪ್ರಾಕಾರಗಳೊಡನೆಯೂ ಪರ್ವತಾರಣ್ಯಗಳೊಡನೆಯೂ ಪುರೋಪವನಗಳೊಡನೆಯೂ ನಡುಗುವಂತಿರುವುದು ನೋಡು. ಅವನಿಗೆ ನೀಲನೆಂದು ಹೆಸರು. ವಾನರೇಂದ್ರನಾಗಿಯೂ ಮಹಾತ್ಮನಾಗಿಯೂ ಇರುವ ಸುಗ್ರೀವನ ಸಮಸ್ತ ಸೈನ್ಯಕ್ಕೂ ಈತನೇ ಪ್ರಧಾನ ಸೇನಾ ನಾಯಕನು. ಅದು ಅಲ್ಲಿ ತೋಳುಗಳನ್ನು ಮೇಲಕ್ಕೆತ್ತಿ ನೆಲದ ಮೇಲೆ ಕಾಲೂರಿ ನಿಂತಿರುವ ವೀರ್ಯವಂತನಾದ ಮತ್ತೊಬ್ಬ ವಾನರನು ನಮ್ಮ ಲಂಕೆಗೆದಿರಾಗಿ ಮೇಲೆ ಮೇಲೆ ಕೋಪದಿಂದ ಉಬ್ಬುವುದನ್ನು, ಪರ್ವತ ಶಿಖರದಂತಿರುವ ಆತನ ಮಹೋನ್ನತ ಆಕಾರವನ್ನು, ಕಮಲ ಕಿಂಜಲ್ಕದಂತಿರುವ ಅವನ ಮೈಬಣ್ಣವನ್ನು ನೋಡಿದೆಯ? ಆ ವಾನರ ಯೂಥಪತಿಯು ಆಗಾಗ ಕೋಪದಿಂದ ತನ್ನ ಬಾಲವನ್ನೆತ್ತಿ ಬಡಿಯುತ್ತಿರುವಾಗ ಅದರಿಂದುಂಟಾದ ಮಹಾಧ್ವನಿಯೇ ಹಕ್ಕುಗಳಲ್ಲಿಯೂ ಪ್ರತಿಧ್ವನಿಯನ್ನುಂಟು ಮಾಡುವುದನ್ನು ನೋಡಿದೆಯ? ಇವನನ್ನೇ ವಾನರ ರಾಜನಾದ ಸುಗ್ರೀವನು ಯೌವರಾಜ್ಯದಲ್ಲಿ ಎರಿಸಿರುವನು. ಅವನಿಗೆ ಅಂಗದನೆಂದು ಪ್ರಸಿದ್ಧವಾದ ಹೆಸರು. ಇವನು ವಾಲಿಗೆ ದತ್ತ ಪುತ್ರನು, ಸುಗ್ರೀವನಿಗೆ ಬಹಳ ಪ್ರೇಮ ಪಾತ್ರನು. ದೇವೇಂದ್ರನಿಗೆ ವರುಣನು ಹೇಗೋ ಹಾಗೆ ಇವನು ರಾಮನಿಗಾಗಿ ತನ್ನ ಪರಾಕ್ರಮದ ಸರ್ವಸ್ವವನ್ನು ತೋರಿಸಬೇಕೆಂದು ಪ್ರಯತ್ನಿಸಿರುವನು. ಹಿಂದೆ ವೇಗಶಾಲಿಯಾದ ಹನುಮಂತನು ರಾಮನ ಕಾರ್ಯಕ್ಕಾಗಿ ಎಲ್ಲಿಗೆ ಬಂದು ಸೀತೆಯನ್ನು ನೋಡಿ ಹೋದನಷ್ಟೇ. ಅವೆಲ್ಲಕ್ಕೂ ಇವನ ಅಂದರೆ ಈ ಅಂಗದನ ಬುದ್ಧಿಯೇ ಮೂಲವು. ವೀರ್ಯವಂತನಾದ ಈ ಅಂಗದನು ತನ್ನೊಡನೆ ಕೊನೆ ಮೊದಲಿಲ್ಲದಷ್ಟು ವಾನರ ಸೇನೆಯನ್ನು ಕರೆತಂದಿರುವನು. ಆ ಸೈನ್ಯದಿಂದಲೇ ನಿನ್ನನ್ನು ಎದುರಿಸುವುದಕ್ಕೆ ಸಿದ್ಧನಾಗಿಯೂ ನಿಂತಿರುವನು. ಈತನನ್ನು ಜಯಿಸುವುದು ಲೋಕದಲ್ಲಿ ಯಾರಿಗೂ ಸಾಧ್ಯವಿಲ್ಲ. ಅದು ಅಲ್ಲಿ ವಾಲಿಪುತ್ರನಾದ ಅಂಗದನ ಹಿಂದೆ ದೊಡ್ಡ ಸೈನ್ಯದೊಡನೆ ನಿಂತಿರುವವನೇ ನಳನೆಂಬುವನು. ಆತನು ನಿನ್ನೊಡನೆ ಯುದ್ಧಕ್ಕಾಗಿಯೇ ಕಾದಿರುವನು. ಅವನೇ ಸೇತುವನ್ನು ಕಟ್ಟಿದವನು. ಎಲೆ ಮಹಾರಾಜನೇ, ಅದು ಅಲ್ಲಿ ಆ ನಳನ ಹಿಂದೆ ದೇಹವನ್ನುಬ್ಬಿಸಿ ಸಿಂಹನಾದಗಳಿಂದ ಗರ್ಜಿಸುತ್ತಾ ಕೋಪದಿಂದ ಮೇಲೆದ್ದು ನಿಂತಿರುವ ಕೆಲವು ವಾನರ ವೀರರನ್ನು ನೋಡಿದೆಯಾ? ಅವರನ್ನು ಎದುರಿಸುವುದು ಯಾರಿಗೂ ಸಾಧ್ಯವಲ್ಲ. ಒಬ್ಬೊಬ್ಬರು ಭಯಂಕರ ಆಕಾರವುಳ್ಳವರು, ಒಬ್ಬೊಬ್ಬರು ಬಹಳ ಕ್ರೂರರು, ಒಬ್ಬೊಬ್ಬರು ಚಂಡ ಪರಾಕ್ರಮವುಳ್ಳವರು. ಅವರ ಸಂಖ್ಯೆ ಎಷ್ಟೆಂಬುದನ್ನು ನೋಡು.
1,000 ಕೋಟಿಗೆ ಮೇಲೆ 80 ಲಕ್ಷವಿರುವುದು. ಈ ಸೈನ್ಯವಲ್ಲದೆ ಚಂದನ ವನವಾಸಿಗಳಾದ ಬೇರೆ ಅನೇಕ ವಾನರ ವೀರರು ಈ ನಳನನ್ನು ಹಿಂಬಾಲಿಸಿ ಬಂದಿರುವರು. ಈ ಸಮಸ್ತ ಸೇನೆಯು ನಳನ ಪರಿವಾರವು. ಈ ನಳನೊಬ್ಬನೇ ತನ್ನ ಸೇನೆಯೊಡನೆ ನಮ್ಮ ಲಂಕೆಯನ್ನು ಮರ್ದಿಸಬೇಕೆಂದಿರುವನು. ಅದು ಸುತ್ತಲಾಗಿ ಬೆಳ್ಳಿಯಂತೆ ಶುಭ್ರ ದೇಹವುಳ್ಳ ವಾನರನೊಬ್ಬನಿರುವನು ನೋಡು, ಅವನಿಗೆ ಶ್ವೇತನೆಂದು ಹೆಸರು. ಈತನಿಗೆ ಯುದ್ಧದಲ್ಲಿ ಬಹಳ ಕುತೂಹಲವುಂಟು. ಪರಾಕ್ರಮದಲ್ಲಿಯೂ ಬುದ್ಧಿಯಲ್ಲಿಯೂ ವೀರ್ಯದಲ್ಲಿಯೂ ಇವನು ಮೂರು ಲೋಕದಲ್ಲಿಯೂ ಪ್ರಸಿದ್ಧಿ ಹೊಂದಿದವನು. ಎಲೆ ಮಹಾರಾಜನೇ, ಆತನಿಗಿರುವ ಯುದ್ಧಾತುರವೆಷ್ಟೆಂಬುದನ್ನು ನೋಡಿದೆಯಾ? ಆಗಲೇ ಅವನು ಸುಗ್ರೀವನಲ್ಲಿಗೆ ಹೋಗಿ ತಾನೊಬ್ಬನೇ ಲಂಕೆಯನ್ನು ಧ್ವಂಸ ಮಾಡಿ ಬರುವುದಾಗಿ ಹೇಳಿ ಅವನ ಅನುಮತಿಯನ್ನು ಪಡೆದು ಅದಕ್ಕೆ ತಕ್ಕಂತೆ ತನ್ನ ವಾನರ ಸೈನ್ಯವನ್ನು ಕ್ರಮವಾಗಿ ವಿಭಾಗಿಸಿ ಅವರನ್ನು ಮೇಲೆ ಮೇಲೆ ಪ್ರೋತ್ಸಾಹಿಸುತ್ತಾ ಆತುರದಿಂದ ಬರುತ್ತಿರುವನು ನೋಡು. ಇದು ಇತ್ತಲಾಗಿ ಇರುವವನು ಕುಮುದನೆಂಬ ಯೂಥಪತಿಯು. ಇವನು ಪೂರ್ವದಲ್ಲಿ ಗೋಮತಿ ತೀರದಲ್ಲಿ ಅತಿ ರಮಣೀಯವಾಗಿಯೂ ನಾನಾ ವೃಕ್ಷಗಳಿಂದ ನಿಬಿಡವಾಗಿಯೂ ಇದ್ದ ಸಂಕೋಚನವೆಂಬ ಪರ್ವತದ ಮೇಲೆ ಸುತ್ತುತ್ತಾ ಅಲ್ಲಿನ ರಾಜ್ಯವನ್ನು ಪಾಲಿಸುತ್ತಿದ್ದನು. ಈಗ ಸುಗ್ರೀವನ ಸಹಾಯಕ್ಕಾಗಿ ಬಂದಿರುವನು. ಇವನು ತನ್ನ ಕಡೆಯಿಂದ 10 ಕೋಟಿ ವಾನರ ಸೇನೆಯನ್ನು ಕರೆತಂದಿರುವನು. ಇವನ ಬಾಲದಲ್ಲಿರುವ ಕೂದಲುಗಳೇ ಎಷ್ಟೋ ಮಾರುದ್ದವಿರುವವು. ಅವುಗಳ ವಿಚಿತ್ರ ವರ್ಣವನ್ನು ನೋಡಿದೆಯಾ? ಕೆಂಪು, ಹಳದಿ, ಬಿಳುಪು ಮುಂತಾದ ನಾನಾ ಬಣ್ಣದ ಕೂದಲುಗಳು ಕಲಿತಿರುವವು. ಈ ಕುಮುದನೆಂಬ ಕಪಿಯು ಬಹಳ ಭಯಂಕರ ಕಾರ್ಯಗಳನ್ನು ನಡೆಸತಕ್ಕವನು. ಎಂತಹ ಮಹಾ ಆಪತ್ತಿನಲ್ಲಿಯೂ ಸ್ವಲ್ಪ ಮಾತ್ರವೂ ದೈನ್ಯವನ್ನು ತೋರಿಸುವವನಲ್ಲ. ಬಹಳ ಪ್ರಚಂಡನು, ಅತ್ಯಂತ ಕೋಪ ಸ್ವಭಾವವುಳ್ಳವನು, ಯುದ್ಧಕ್ಕಾಗಿಯೇ ಕಾಲೆತ್ತಿ ನಿಂತಿರುವನು. ಈತನು ತನ್ನ ಸೈನ್ಯದೊಡನೆ ತಾನೊಬ್ಬನೇ ನಮ್ಮ ಲಂಕೆಯನ್ನು ಮರ್ದಿಸಬೇಕೆಂದು ಉತ್ಸಾಹ ಪಡುತ್ತಿರುವವನು. ಎಲೈ ರಾಜನೇ, ಅದು ಲಾಗಿ ನೋಡು. ಸಿಂಹದಂತೆ ಕಪಿಲ ವರ್ಣನಾಗಿ ಅಗಲವಾದ ಕಣ್ಣುಳ್ಳವನಾಗಿ ಕಣ್ಣಿನಿಂದಲೇ ನಮ್ಮ ಲಂಕೆಯನ್ನು ಸುಟ್ಟು ಬಿಡುವಂತೆ ಎವೆ ಮುಚ್ಚದೆ ಈ ಕಡೆಗೆ ನೋಡುತ್ತಿರುವ ಆ ಯೂಥಪತಿಯನ್ನು ನೋಡು. ಅವನಿಗೆ ರಂಭನೆಂದು ಹೆಸರು. ಇವನು ಯಾವಾಗಲೂ ವಿಂಧ್ಯ ಪರ್ವತದಲ್ಲಿಯೂ ಕೃಷ್ಣಗಿರಿಯಲ್ಲಿಯೂ ಸಖ್ಯ ಸುರ್ಧನಗಳೆಂಬ ಪರ್ವತಗಳಲ್ಲಿಯೂ ವಾಸ ಮಾಡುತ್ತಿರುವನು. ಶೂರರಾಗಿಯೂ ಪ್ರಚಂಡರಾಗಿಯೂ ಚಂಡ ಪರಾಕ್ರಮವುಳ್ಳವರಾಗಿಯೂ ಇರುವ 130 ಲಕ್ಷ ವಾನರರು ಇವನಿಗೆ ಬೆಂಬಲವಾಗಿರುವರು. ಇವರೆಲ್ಲರೂ ನಮ್ಮ ಲಂಕೆಯನ್ನು ಧ್ವಂಸ ಮಾಡುವುದರಲ್ಲಿ ಉತ್ಸಾಹದಿಂದ ನಿಂತಿರುವರು. ಅದು ಲಾಗಿ ಕಿವಿಗಳನ್ನು ನಿಗುರಿಸಿ ಆಗಾಗ ದೊಡ್ಡದಾಗಿ ಬಾಯನ್ನು ಬಿಟ್ಟು ಆಕಳಿಸುತ್ತಿರುವ ಆ ವಾನರ ಯೂಥಪತಿಯನ್ನು ನೋಡು. ಅವನಿಗೆ ಶರಭನೆಂದು ಹೆಸರು. ಅವನಾದರೂ ಮೃತ್ಯು ದೇವತೆಗೂ ಹೆದರುವವನಲ್ಲ, ಯಾವ ಯುದ್ಧಕ್ಕೂ ಹಿಂಜರಿಯುವವನಲ್ಲ.
ಅವನು ಕೋಪದಿಂದ ಉಬ್ಬುತ್ತಿರುವುದನ್ನು, ಅತ್ತ ದೃಷ್ಟಿಯನ್ನು ತಿರುಗಿಸಿ ನೋಡುವ ಅವನ ಓರೆ ನೋಟವನ್ನು ನೋಡು. ಮತ್ತು ಅವನು ಆಗಾಗ ತನ್ನ ಬಾಲವನ್ನು ನೋಡಿ ತನಗೆ ತಾನೇ ಹಿಗ್ಗಿ ಸಂತೋಷದಿಂದ ಸಿಂಹನಾದವನ್ನು ಮಾಡುವನು. ಬಲಾಢ್ಯನಾಗಿಯೂ ಭಯರಹಿತನಾಗಿಯೂ ವೇಗಶಾಲಿಯಾಗಿಯೂ ಇರುವ ಈತನು ಯಾವಾಗಲೂ ರಮಣೀಯವಾದ ಸಾಲ್ವೆಯವನು. ಇವನಲ್ಲಿ 40 ಲಕ್ಷ ವಾನರ ವೀರರಿರುವರು. ಎಲ್ಲರೂ ಬಹಳ ಬಲಾಢ್ಯರು. ಎಲೆ ರಾಕ್ಷಸೇಂದ್ರನೇ, ಅದು ಅತ್ತಲಾಗಿ ಮಹಾಮೇಘದಂತೆ ಆಕಾಶವನ್ನು ಆವರಿಸಿ ದೇವತೆಗಳ ನಡುವೆ ದೇವೇಂದ್ರನಂತೆ ವಾನರರ ನಡುವೆ ನಿಂತಿರುವ ಆತನೇ ಪನಸನೆಂಬ ಯೂಥಪತಿಯು. ಯುದ್ಧೋದ್ಯುಕ್ತರಾಗಿರುವ ವಾನರರ ನಡುವೆ ನಿಂತಿರುವ ಇವನ ಕಂಠಧ್ವನಿಯು ಅನೇಕ ಭೇರಿಗಳಿಂದ ಹುಟ್ಟಿದ ಮಹಾಧ್ವನಿಯಂತೆ ಮೊಳಗುತ್ತಿರುವುದನ್ನು ಕೇಳಿದೆಯಾ? ಯುದ್ಧದಲ್ಲಿ ಇವನೊಡನೆ ನಿಲ್ಲುವುದು ಬಹಳ ಕಷ್ಟವು. ಇವನು ಪಾರಿಯಾತ್ರವೆಂಬ ಪರ್ವತದಲ್ಲಿ ವಾಸ ಮಾಡುತ್ತಿರುವನು. 50 ಲಕ್ಷ ಯೂಥಪತಿಗಳು ಇವನ ಕೈ ಕೆಳಗಿರುವರು. ಆ ಯೂಥಪತಿಗಳಲ್ಲಿಯೂ ಒಬ್ಬೊಬ್ಬನಿಗೂ ಬೇರೆ ಬೇರೆ ಯೂಥಗಳುಂಟು. ಆ ಯೂಥಗಳೆಲ್ಲವೂ ತಮ್ಮ ಶಕ್ತಿಯನ್ನು ಮೀರಿ ಇವನನ್ನು ಸೇವಿಸುತ್ತಿರುವವು. ಅದು ಅಲ್ಲಿ ಸಮುದ್ರ ತೀರದಲ್ಲಿರುವ ಬೇರೊಂದು ಮಹಾಸಮುದ್ರದಂತೆ ಅತಿ ಭಯಂಕರವಾಗಿ ಉತ್ಸಾಹದಿಂದ ಉಬ್ಬುತ್ತಿರುವ ಆ ದೊಡ್ಡ ವಾನರ ಸೈನ್ಯದ ನಡುವೆ ಇರುವವನು ವಿನತನೆಂಬ ಯೂಥಪತಿಯು. ಇವನು ಗಂಗಾ ತೀರದಲ್ಲಿ ಪ್ರಸಿದ್ಧವಾದ ದರ್ದರ ಪರ್ವತದಂತೆ ಕಾಣುತ್ತಾ ನದಿಗಳಲ್ಲಿ ಮೇಲೆನಿಸಿಕೊಂಡ ಪರ್ಣಾಸ ನದಿಯ ನೀರನ್ನು ಕುಡಿದು ಕೊಬ್ಬಿ ಅದರ ತೀರದಲ್ಲಿ ಇರುವವನು. 60 ಲಕ್ಷ ವಾನರ ಸೈನ್ಯವು ಇವನ ವಶದಲ್ಲಿರುವುದು. ಇದು ಇತ್ತಲಾಗಿ ಕ್ರೋಧನನೆಂಬ ಬೇರೊಬ್ಬ ಯೂಥಪತಿಯು ಆಗಲೇ ನಿನ್ನನ್ನು ಯುದ್ಧಕ್ಕೆ ಕರೆಯುತ್ತಿರುವನು. ನೋಡು, ಮಹಾಬಲ ಪರಾಕ್ರಮವುಳ್ಳ ಅನೇಕ ವಾನರರು ಬೇರೆ ಬೇರೆ ಯೂಥಗಳಾಗಿ ಇವನಲ್ಲಿ ಇರುವರು. ಅದು ಅಲ್ಲಿ ಗೈರಿಕದಂತೆ ಕೆಂಪಾದ ತನ್ನ ದೇಹವನ್ನು ಯುದ್ಧೋತ್ಸಾಹದಿಂದ ಉಬ್ಬಿಸುತ್ತಾ ಬಲದಿಂದ ಕೊಬ್ಬಿದ ಇತರ ವಾನರರೆಲ್ಲರನ್ನೂ ಯಾವಾಗಲೂ ತೃಣೀಕರಿಸುತ್ತಿರುವ ಈತನೇ ಗವಯನೆಂಬ ಯೂಥಪತಿಯು. ಇವನು ಮಹಾ ತೇಜಸ್ವಿಯು. ಕೋಪದಿಂದ ನಿನ್ನ ಮೇಲೆ ದಂಡೆತ್ತಿ ಬರುತ್ತಿರುವನು. 70 ಲಕ್ಷ ಮಂದಿ ವಾನರರು ಇವನ ಕೈ ಕೆಳಗಿರುವರು. ಇವನೊಬ್ಬನೇ ತನ್ನ ಸೈನ್ಯದಿಂದ ನಮ್ಮ ಲಂಕೆಯನ್ನು ಕೊಳ್ಳೆ ಹೊಡೆಯಬೇಕೆಂದು ಕಾದಿರುವನು. ಎಲೆ ಮಹಾರಾಜನೇ, ಮುಖ್ಯವಾಗಿ ಈಗ ನನಗೊಂದು ತೋರಿರುವುದು, ಈ ವಾನರ ಸೇನೆಯಲ್ಲಿ ಯೂಥಪತಿಗಳಾದ ಅಂಗದಾದಿಗಳನ್ನಾಗಲಿ, ಆ ಯೂಥಪತಿಗಳಿಗೂ ಪ್ರಧಾನರಾದ ಸುಗ್ರೀವಾದಿಗಳನ್ನಾಗಲಿ ಎದುರಿಸಿ ನಿಲ್ಲಬೇಕೆಂದರೆ ಎಂಥವರಿಗೂ ಸಾಧ್ಯವಲ್ಲ.
ಇವರಲ್ಲಿ ಒಬ್ಬೊಬ್ಬರ ವಶದಲ್ಲಿಯೂ ಬೇರೆ ಬೇರೆ ಯೂಥಗಳುಂಟು. ಆದುದರಿಂದ ಇವರೊಡನೆ ಈಗ ನಮಗೆ ಯುದ್ಧವೇ ಉಚಿತವಲ್ಲ ಎಂದನು. ಇಲ್ಲಿಗೆ 26ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.